ಹೌದು, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಹೆಬ್ಬಾಳ್ ವಸ್ತಿ ಗ್ರಾಮದ ವಿದ್ಯಾರ್ಥಿಗಳ ಗೋಳು ಕೇಳುವವರ್ಯಾರು ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೆಬ್ಬಾಳ ವಸ್ತಿಯಿಂದ ಹತ್ತಳ್ಳಿ ಗ್ರಾಮಕ್ಕೆ ಶಾಲೆಗೆಂದು ಹೋಗುತ್ತಾರೆ. ಸುಮಾರು ಪ್ರತಿದಿನ ಆರು ಹಾಗೂ ಬರುವಾಗ ಆರು ಕಿಲೋಮೀಟರ್ವರೆಗೆ ನಡೆದುಕೊಂಡು, ಅಂದರೆ ಪ್ರತಿದಿನ ಹನ್ನೆರಡು ಕಿಲೋಮೀಟರ್ ನಡೆದುಕೊಂಡು ಹೋಗುತ್ತಾರೆ. ತಮ್ಮ ತೋಟದ ವಸತಿಗೂ ಒಂದು ಶಾಲೆ ಅಂತ ಮಂಜೂರು ಆದರೆ ವಿದ್ಯೆಗಾಗಿ ನಡೆಸುತ್ತಿರುವ ತಮ್ಮ ಮಕ್ಕಳ ಅಲೆದಾಟ ತಪ್ಪುತ್ತೆ ಅಂತ ಪೋಷಕರು ಕಾಯುತ್ತಿದ್ದಾರೆ. ಸಂಜೆ ಶಾಲೆ ಬಿಡುತ್ತಿದ್ದಂತೆಯೇ ಮಳೆಗಾಲದ ದಿನಗಳಲ್ಲಿ ಕತ್ತಲೆ ಆವರಿಸಿ ಭಯದಲ್ಲೇ ಮಕ್ಕಳು ನಡೆದುಕೊಂಡು ಹೋಗುತ್ತಾರೆ. ಈ ಪ್ರಯುಕ್ತ ಪೋಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಅಲೆದಾಡುತ್ತಾ ಕಳೆದ ಮೂರು ವರ್ಷಗಳಿಂದ ಮನವಿ ಸಲ್ಲಿಸಿದ್ರೂ ಕೂಡ ಯಾರೇ ಅನ್ನದ ಶಿಕ್ಷಣ ಇಲಾಖೆಯ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಜೆ ಶಾಲೆ ಬಿಟ್ಟು ಮನೆಗೆ ಬರುವಾಗ ಯಾವುದಾದರೊಂದು ಅಪರಿಚಿತ ವಾಹನ ಬಂತೆಂದರೆ ಸಾಕು, ರಸ್ತೆ ಪಕ್ಕದಲ್ಲಿ ವಿದ್ಯಾರ್ಥಿಗಳು ಓಡಿ ಹೋಗುತ್ತಾರೆ. ಇನ್ನು ಹತ್ತಳ್ಳಿ ಗ್ರಾಮದ ಹೆಬ್ಬಾಳ ತೋಟದ ವಸತಿಯ ರೈತ ಘೇನಪ್ಪ ಬಿರಾದಾರ್ ತನ್ನ ಸ್ವಂತದ ಇಪ್ಪತ್ತು ಗುಂಟೆ ಜಮೀನನ್ನ ಶಾಲೆಗೆ ದಾನವಾಗಿ ಕೊಡಲು ಮುಂದಾದರೂ ಕೂಡ ಇಲ್ಲೊಂದು ಅಂಗನವಾಡಿ ಹಾಗೂ ಪ್ರಾಥಮಿಕ ಶಾಲೆ ಮಂಜೂರು ಮಾಡಲು ಅಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದಾರೆ. ಇಲ್ಲಿಯವರೆಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಶಾಲೆ ಕಲಿಯುವುದರಲ್ಲಿ ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ. ಸರ್ಕಾರ ಆದಷ್ಟು ಬೇಗ ಹೆಬ್ಬಾಳ್ ತೋಟದ ವಸತಿಗೆ ಶಾಲೆ ಮಂಜೂರು ಮಾಡಬೇಕಿದೆ ಅನ್ನುತ್ತಾರೆ ಇಲ್ಲಿನ ಜನ. ಮಹಾರಾಷ್ಟ್ರ ಗಡಿಭಾಗದ ಶಾಲಾ ಮಕ್ಕಳ ಗೋಳು ಕೇಳುವವರ್ಯಾರು ಎಂಬಂತಾಗಿದೆ. ನಿತ್ಯ ಜೀವ ಭಯದಲ್ಲಿ ಮಕ್ಕಳು ನಡೆದುಕೊಂಡೇ ಶಾಲೆಗೆ ಹೋಗುತ್ತಾರೆ. ಸುಮಾರು ಐವತ್ತರಿಂದ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತೋಟದ ವಸ್ತಿಯಿಂದ ಹತ್ತಳ್ಳಿ ಗ್ರಾಮದ ಶಾಲೆಗೆ ತೆರಳುತ್ತಾರೆ. ವಿಜಯಪುರ ಜಿಲ್ಲಾ ಕೇಂದ್ರದಿಂದ ಬರೋಬ್ಬರಿ ನೂರು ಕಿಲೋಮೀಟರ್ ಅಂತರದಲ್ಲಿರುವ ಹೆಬ್ಬಾಳ್ ತೋಟದ ವಸ್ತಿಯ ಜನರ ಗೋಳು ಕೇಳುವವರ್ಯಾರು ಎಂಬುವಂತಾಗಿದೆ. ಇನ್ನು ಹೆಬ್ಬಾಳ್ ತೋಟದ ವಸ್ತಿಯಲ್ಲಿ ಅಂಗನವಾಡಿ ಕೇಂದ್ರ ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆ ಆರಂಭಿಸಲು ಒತ್ತಾಯ ಮಾಡಲಾಗುತ್ತಿದೆ. ತೋಟದ ವಸ್ತಿ ರಸ್ತೆಯನ್ನ ನಿವಾಸಿಗಳು ಸೇರಿ ಹಣ ಸಂಗ್ರಹಿಸಿ ಸುಧಾರಣೆ ಮಾಡಿಸಿಕೊಂಡಿದ್ದಾರೆ. ಪ್ರತಿದಿನ ಮಕ್ಕಳು ನಡೆದುಕೊಂಡು ಶಾಲೆಗೆ ಹೋಗುವುದರಿಂದ ಪೋಷಕರಲ್ಲಿ ಆತಂಕ ಉಂಟಾಗಿ ಮಕ್ಕಳು ಶಾಲೆಯಿಂದ ಮನೆಗೆ ಬರುವವರೆಗೂ ಆತಂಕದಲ್ಲೇ ಇರುತ್ತಾರೆ.
ಇನ್ನು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಸ್ವಂತ ಜಮೀನನ್ನೇ ಸರ್ಕಾರಕ್ಕೆ ದಾನವಾಗಿ ಕೊಡ್ತೀನಿ ಅಂತ ಕೆಲ ರೈತರು ಮುಂದೆ ಬರುತ್ತಿದ್ರೂ ಕೂಡ ಯಾರೂ ತಮ್ಮ ಬೇಡಿಕೆ ಈಡೇರಿಸುತ್ತಿಲ್ಲ ಎಂಬುದು ಹೆಬ್ಬಾಳ್ ವಸ್ತಿ ಜನರ ಆರೋಪವಾಗಿದೆ. ಒಟ್ಟಿನಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಕೆಲವು ಕಡೆ ಸರ್ಕಾರಿ ಶಾಲೆಗಳು ಬಾಗಿಲು ಮುಚ್ಚಿದರೆ ಇನ್ನು ಕೆಲವು ಕಡೆ ಖಾಸಗಿ ಶಾಲೆಗಳ ಭರಾಟೆಯಲ್ಲಿ ಸರ್ಕಾರಿ ಶಾಲೆಗಳು ಬಾಗಿಲು ಹಾಕುವ ಪರಿಸ್ಥಿತಿಯಲ್ಲಿದ್ದು, ಈ ಒಂದು ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಬೇಕು ಅಂತ ರೈತರು ತಮ್ಮ ಜಮೀನು ದಾನ ಕೊಡಲು ಮುಂದಾಗಿದ್ದರೂ ಜನಪ್ರತಿನಿಧಿಗಳ ಇಚ್ಛಾಕೊರತೆ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿರುವುದಂತೂ ವಿಪರ್ಯಾಸ. Vijay Kumar Sarwad, In News, Vijayapura.